ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ಇವೆಲ್ಲ ಕ್ಷೇಮ ಎಂದು ಭಾವಿಸುತ್ತಾ ಇಂದಿನ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಇವತ್ತು ನಮ್ಮ KarlaDevi ಫಾರ್ಮ್ಸಲ್ಲಿ ನಮ್ಮ ತೋಟದಲ್ಲಿ ನಮ್ಮದೊಂದು ನಾಟಿ ಕೋಳಿಗೆ ಕಾವು ಹಾಕ್ತಾ ಇದ್ದೀರಿ. ಕಾವು ಹಾಕ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅಂದರೆ ಮೊಟ್ಟೆನ ಇಟ್ಟು ಮರಿ ಮಾಡಿಸ್ತಾ ಇದ್ದೀರಿ. ಅದನ್ನು ನ್ಯಾಚುರಲ್ ವೇ ಪ್ರಕಾರ, ಯಾವ ಇನ್ಕ್ಯುಬೇಟ್ರಲ್ಲ, ನಮ್ಮ ಹಳೆ ಪದ್ಧತಿ ಪ್ರಕಾರ ಕೋಳಿ ಕೆಳಗೆ ಮೊಟ್ಟೆ ಇಟ್ಟು ಮರಿ ಮಾಡೋದು. ನಾವು ಯಾವ ಥರ ಮೊಟ್ಟೆ ಇಟ್ಟು ಮರಿ ಮಾಡಿಸ್ತೀರಿ ಅನ್ನೋದನ್ನ ಬನ್ನಿ ಹೋಗಿ ನೋಡೋಣ. ಇಲ್ಲಿ ನೋಡಿ, ಈ ಥರ ಮರಳು ಹಾಕ್ಕೊಳ್ಳಿ. ಈ ಥರ ಮರಳು ಉದ್ರುದ್ರಾಗಿರಲಿ, ಅದರಲ್ಲಿ ಯಾವುದೇ ಕಲ್ಲು ಗಿಲ್ಲು ಇದ್ರೂ ತೆಗೆದುಬಿಡಿ. ದೊಡ್ಡ ಸೈಜ್ದು ಕಲ್ಲೇನಾರ ಇದ್ದರೆ. ನಿಮಗೆ ಮರಳು ಸಿಕ್ಕಿಲ್ಲ ಅಂದರೆ ನಿಮ್ಮ ಹತ್ರ ಏನಾದ್ರು ಒಣಗಿರೋ ಹುಲ್ಲಿದ್ರೆ, ಭತ್ತದ ಹುಲ್ಲು ಆ ಥರ ಒಣಗಿರೋ ಹುಲ್ಲಿದ್ರೆ ಅದನ್ನು ಹಾಕ್ಕೊಳ್ಬೋದು. ಆಮೇಲೆ ಈ ಥರ ಮೊಟ್ಟೆಗಳ್ನ ಜೋಡಿಸ್ಕೊಳ್ಳಿ. ನೀವು ಯಾವುದು ಅಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ ಮೊಟ್ಟೆ, ದೊಡ್ಡದಾಗಿ ಚೆನ್ನಾಗಿರುವಂಥ ಮೊಟ್ಟೆಗಳ್ನ ಅದನ್ನು ಜೋಡಿಸ್ಕೊಳ್ಳಿ. ಮುಂಚಿತವಾಗಿ ನಿಮ್ಮ ಕೋಳಿ ನೋಡ್ಕೊಳ್ಳಿ. ನಿಮ್ಮ ಕೋಳಿ ಮೊದಲನೇ ಬಾರಿ ಕುಂಡ್ರಿಸ್ಬಾರ್ದು ಮೊಟ್ಟೆಗೆ, ಅಂದರೆ ಮರಿ ಮಾಡೋದಕ್ಕೆ. ಅಂದರೆ ಮೊದಲನೇ ಬಾರಿ ಕಾವಿಗೆ ಬರುತ್ತಲ್ಲ, ಅವಾಗ ಕುಂಡ್ರಿಸ್ಬೇಡ್ರಿ. ಅದು ಯಾಕಂದರೆ ಚೆನ್ನಾಗಿ ಮರಿ ಮಾಡೋದಿಲ್ಲ. ಒಂದು ಎರಡನೇ ಸರಿ ಇಲ್ಲ ಮೂರನೇ ಸರಿಯಿಂದ ಶುರು ಮಾಡ್ಕೊಳ್ಳಿ ಅದನ್ನು ಕುಂಡ್ರಿಸೋದು. ಅದು ತುಂಬ ಇಂಟ್ರೆಸ್ಟಾಗಿ ಕುತ್ಕೊಂಡು ಮರಿ ಮಾಡುತ್ತೆ. ನಿಮ್ಮ ಕೋಳಿ ನೋಡ್ಕೊಳ್ಳಿ ಎಷ್ಟು ದೊಡ್ಡದಿದೆ ಅಂತ, ಅದ್ರ ಪ್ರಕಾರವಾಗಿ ಅಷ್ಟು ಮೊಟ್ಟೆಗಳಿಡಿ. ಒಂಬತ್ತು ಮೊಟ್ಟೆ ಇಟ್ಟಿದ್ದೀರಿ. ಮೊಟ್ಟೆ ಸ್ವಲ್ಪ ದೊಡ್ಡ ಸೈಜ್ ಇದೆ, ಅರೆ ಹಾಗಾಗಿ ನಾವು ಒಂಬತ್ತು ಮೊಟ್ಟೆ ಇಡ್ತಾ ಇದ್ದೀರಿ. ನಮ್ಮ ಕೋಳಿನೂ ಅಷ್ಟೇ, ಅದು ತುಂಬ ಸರಿ ಮರಿ ಮಾಡಿದೆ. ಇವಾಗಿಲ್ಲ ಅಂದರೂ ಒಂದು ಆರನೇ ಸರಿನೋ ಇಲ್ಲ ಏಳನೇ ಸರಿ ಮರಿ ಮಾಡ್ತಾ ಇರೋದು. ನಾವು ಮರಿ ಮಾಡ್ಸೋಕ್ಕಂತಾನೆ ಸೆಲೆಕ್ಟಿವ್ ಕೋಳಿಗಳ್ನ ಇಟ್ಕೊಂಡಿದ್ದೀರಿ. ನಾವು ಬೇರೆ ಕೋಳಿಗಳು ಕೆಳಗಡೆ ಹಾಕೋದಿಲ್ಲ ಮರಿ ಮಾಡ್ಸೋಕ್ಕೆ. ಯಾಕಂದರೆ ಒಂದೊಂದು ಕೋಳಿ ಇಂಟ್ರೆಸ್ಟಾಗಿ ಕುತ್ಕೊಳುತ್ತೆ, ತಿರ್ಗಾ ಅದು ಮರಿ ಆಗೋದು ಇಪ್ಪತ್ತೊಂದು ದಿನ ಆಗುತ್ತೆ ಮೊಟ್ಟೆ ಇಕ್ಕಿ ಅದ್ರ ಮೇಲೆ ಕೋಳಿ ಕುಂಡ್ರಿಸೋದ್ರಿಂದ ಇಂದ ಟ್ವೆಂಟಿ ಒನ್ ಡೇಸ್ ಆಗುತ್ತೆ ಮರಿ ಆಗೋದಕ್ಕೆ. ಒಂದೊಂದು ಕೋಳಿ ಅದಕ್ಕೆ ಮುಂಚೆನೇ ಎದ್ಬಿಡುತ್ತೆ. ಆ ಥರ ಕೋಳಿಗಳ ಕುಂಡ್ರಿಸೋಕೆ ಹೋಗಬಾರ್ದು. ಆಮೇಲೆ ಹಂಗೆ ಒಂದೊಂದು ಕೋಳಿ ಮೊಟ್ಟೆನ ಒಡೆದು ಕುಡಿದು ಬಿಡುತ್ತೆ. ಆ ಥರ ಕೋಳಿಗಳ್ನ ಫಸ್ಟು ನೀವು ತೆಗೆದ್ಬಿಟ್ರೆ ಒಳ್ಳೆಯದು ನಿಮ್ಮ ಗುಂಪಿಂದ, ಮೊಟ್ಟೆ ಕುಡ್ದು ಮೊಟ್ಟೆ ಕುಡಿಯೋಂಥ ಕೋಳಿನ. ಆಮೇಲೆ ಒಂದೊಂದು ಕೋಳಿ ಮರಿ ಮಾಡಾದ್ಮೇಲೆ ಹಂಗೆ ಸರಿಯಾಗಿ ಸಾಕೋದಿಲ್ಲ. ಸೊ ಹಾಗಾಗಿ ಆ ಥರ ಕೋಳಿಗಳನ್ನೆಲ್ಲ ನಾವು ಗುರುತಿಸಿ ಸಪ್ರೇಟಾಗಿ ಇಟ್ಟಿದ್ದೀರಿ. ಅಂದರೆ ಸಪ್ರೇಟಾಗಿ ಅಂದರೆ ಅದ್ರ ಕೆಳಗಡೆ ಮರಿ ಮಾಡೋಕ್ಕೆ ಹಾಕೋದಿಲ್ಲ. ಯಾವ ಕೋಳಿ ಇಂಟ್ರೆಸ್ಟಾಗಿ ಮರಿ ಮಾಡುತ್ತೆ ಮತ್ತು ತುಂಬ ಇಷ್ಟವಾಗಿ ಸಾಕುತ್ತೆ, ತುಂಬ ಚೆನ್ನಾಗಿ ಕಾಪಾಡ್ಕೊಳುತ್ತೆ ಈ ಕಾಗೆ ಹದ್ದು ಅದರಿಂದ ಎಲ್ಲ, ಆ ಥರ ಕೋಳಿನ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡು ಅದ್ರ ಕೆಳಗಡೆ ಮಾತ್ರ ಮರಿ ಮರಿಗೆ ಮೊಟ್ಟೆಗಳ್ನ ಹಾಕ್ತೀರಿ. ಈ ಥರ ಏನಾದರೂ ಒಂದು ಮೂರು ಇಟ್ಟಿಗೆ ಏನಾದರೂ ಇಟ್ಕೊಳ್ಳಿ ಮೊಟ್ಟೆನ. ಆವಾಗ ನೀವು ಬಾಂಡ್ಲಿಯಲ್ಲಿ ಕುಂಡ್ರಿಸಿದ್ರೆ ಹೈಟ್ ಆಗಿರಬೇಕು ಹೈಟ್ ಆಗಿರಬೇಕು. ಕೆಳಗಡೆ ನೆಲದಲ್ಲಿ, ಆದಷ್ಟು ನೆಲದಲ್ಲಿ ಅದು ಕಾಂಟ್ಯಾಕ್ಟ್ ಆಗಬಾರ್ದು. ಅಂದರೆ ನಾವು ನಾವು ಕುಂಡ್ರಿಸ್ತಿರೋ ಬಾಂಡ್ಲಿನ ಈ ಥರ ಹೈಟಲ್ಲಿ ಇರಬೇಕು. ಆದರೆ ಬಾಂಡ್ಲಿನೂ ಅಲ್ಲಾಡಬಾರ್ದು, ಯಾಕಂದರೆ ಕೋಳಿ ಅದರಲ್ಲಿ ಹತ್ತುತ್ತೆ ಇಳಿಯುತ್ತೆ, ಅಲ್ಲಾಡಬಾರ್ದು, ಗಟ್ಟಿಯಾಗಿರಬೇಕು.
ಅಲ್ಲಿ ನೋಡಿ, ಈ ಥರ ಯಾವ್ದಾದ್ರು ಒಂದು ಒಳ್ಳೆ ಕೋಳಿ, ಅಂದರೆ ಅದು ಮೊಟ್ಟೆ ಇಟ್ಟು ನಿಲ್ಸ್ಬಿಟ್ಟಿರ್ಬೇಕು. ಮೊಟ್ಟೆ ಇಟ್ಟು ನಿಲ್ಸ್ಬಿಟ್ಟು ಕಾವಿಗೆ ಬಂದ್ಬಿಡುತ್ತೆ, ಒಂದೇ ಕಡೆ ಕುತ್ಕೊಂಡ್ಬಿಡುತ್ತೆ. ಆ ಥರದ್ದು ಒಂದು ಕೋಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಬಿಟ್ಟು ಅದನ್ನು ಕುಂಡ್ರಿಸ್ಬಿಟ್ಟು ಮಕ್ರಿಯಲ್ಲಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಬಿಡಿ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಇಲ್ಲ ಒಂದು ದಿನಕ್ಕೆವರೆಗೂ ಮುಚ್ಚಿಬಿಡಿ. ಅದು ಕುತ್ಕೊಂಡ್ಬಿಡುತ್ತೆ ಇಂಟ್ರೆಸ್ಟಾಗಿ. ಕುತ್ಕೊಂಡಿದ ಮೇಲೆ ಹಂಗೆ ಆಮೇಲೆ ನೀವು ಮಕ್ರಿ ತೆಗೆದ್ರೂ ಒಳ್ಳೇದೇ, ಆದರೆ ಯಾವುದೇ ಕಾರಣ ಸೇಫ್ಟಿಗೆ ಮಕ್ರಿ ಅದ್ಮೇಲೆ ಮುಚ್ಚೆ ಇಟ್ಟಿರ್ರಿ. ಇಪ್ಪತ್ತೊಂದು ದಿನಕ್ಕೆ ಮರಿ ಆಗುತ್ತೆ. ಮತ್ತು ಪ್ರತಿ ದಿನ ಬಿಟ್ಟು ದಿನ ಅದನ್ನು ಬಿಟ್ಟು ಅದಕ್ಕೆ ಏನಾದರೂ ಸ್ವಲ್ಪ ಹೊರಗಡೆಗೆ ಬಿಡಿ. ಎವ್ರಿ ಆಲ್ಟರ್ನೇಟಿವ್ ಡೇ, ಒಂದು ದಿನ ಬಿಟ್ಟು ಮಾರನೇ ದಿನ. ಆಮೇಲೆ ಹಂಗೆ ಇದು ಒಳಗಡೆನೆ ರಾ ಒಳಗಡೆನೆ ಸ್ವಲ್ಪ ರಾಗಿ ಇಡಿ. ರಾಗಿನ ಸ್ವಲ್ಪ ನೀರಲ್ಲಿ ಲೈಟಾಗಿ ನೀರಲ್ಲಿ ತ್ಯಾವ ಮಾಡಿಬಿಟ್ಟು ದಿನ ಬಿಟ್ಟು ದಿನ ಅದನ್ನು ದಿನ ಬಿಟ್ಟು ದಿನ ಒಂದು ಬಟ್ಲಲ್ಲಿ ಸ್ವಲ್ಪ ಅದಕ್ಕೆ ಇಡಿ, ಅದಕ್ಕೆ ಮೇವು. ಮತ್ತು ದಿನ ಬಿಟ್ಟು ದಿನ ಹೊರಗಡೆ ಹೋಗಿ ಬರಲಿ, ಇಲ್ಲಾಂದರೆ ಅದು ಒಳಗಡೆ ಗಲೀಜು ಮಾಡ್ಕೊಂಡ್ಬಿಡುತ್ತೆ. ಸ್ನೇಹಿತರೆ, ಈ ಥರ ಕುತ್ಕೊಳುತ್ತೆ. ಈ ಥರ ಕುತ್ಕೊಳೋದ್ರಲ್ಲಿ ಇಂಟ್ರೆಸ್ಟ್ ಆಗಿದೆ ಅಂತ ಹೇಳಿ ಅದು ಮೊಟ್ಟೆ ಮೇಲೆ ಕಂಪ್ಲೀಟಾಗಿ ಕಾವು ಕೊಡೋದು ಸ್ಟಾರ್ಟ್ ಮಾಡುತ್ತೆ. ಇದು ಪಕ್ಕದಲ್ಲೇ ಇನ್ನೊಂದು ನಾವು ಕೋಳಿ ಕೊಂಡಿಸಿದ್ದೀರಿ, ಇದು ಮೂರು ವಾರ ಆಗಿದೆ. ಸೊ ಇನ್ನೂ ಒಂದು ನಾಲ್ಕೈದು ದಿನದಲ್ಲಿ ಇದು ಮರಿ ಆಗುತ್ತೆ. ನೋಡಿ ಎಷ್ಟು ಇಂಟ್ರೆಸ್ಟಾಗಿ ಕುತ್ಕೊಳ್ಳುತ್ತೆ ಅಂತ. ಹತ್ರ ಏನು ಕೈ ಇಟ್ರು ಮನುಷ್ಯರು ಹೋದ್ರೂ ಅದು ಬಿಡೋದಿಲ್ಲ, ಇಷ್ಟು ಇಂಟ್ರೆಸ್ಟ್ ಆಗಿ ಮರಿ ಮಾಡ್ತಾ ಇದೆ. ನೋಡಿ, ನೀವು ದಿನ ಬಿಟ್ಟು ದಿನ ಇದಕ್ಕೆ ಹೊರಗಡೆ ಬಿಟ್ಟಿಲ್ಲ ಅಂದರೆ ಒಳಗಡೆ ಗಲೀಜು ಮಾಡ್ಕೊಂಡ್ಬಿಡುತ್ತೆ. ಗಲೀಜು ಮಾಡ್ಕೊಂಡ್ರೆ ಏನಾಗುತ್ತೆ, ಏನ್ಗಳು ಬಿದ್ದೋಗ್ಬಿಡುತ್ತೆ. ಆ ಏನ್ಗಳು ಬಿದ್ದರೆ ಮರಿಗಳು ನಿಮ್ದು ಯಾವ ಮರಿಗಳು ಬದುಕೋದಿಲ್ಲ. ಯಾಕಂದರೆ ನೀವು ಮರಿಗಳಿಗೆ ಟ್ರೀಟ್ಮೆಂಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಏನ್ಗಳು ಬಿದ್ದೋದ್ರೆ. ದೊಡ್ಡ ಕೋಳಿಗೆ ಹೇಗೋ ನೀವು ಟ್ರೀಟ್ಮೆಂಟ್ ಮಾಡಿ ಕಾಪಾಡ್ಕೊಳ್ಬೋದು, ಆದರೆ ಮರಿಗಳೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ಹಾಗಾಗಿ ದಿನ ಬಿಟ್ಟು ದಿನ ಮರಿದಿರೋ ಹಂಗೆ ಹೊರಗಡೆ ಬಿಡಿ. ತಿರ್ಗಾ ಮತ್ತೆ ದಿನ ಬಿಟ್ಟು ದಿನ ಇದಕ್ಕೆ ಮೇವು ಒಳಗಡೆ ಸ್ವಲ್ಪ ಮೇವು ಇಟ್ಬಿಡಿ. ನೋಡಿ ಸ್ನೇಹಿತರೆ, ನಾವು ಇದೆಲ್ಲ ಸೆಲೆಕ್ಟ್ ಮಾಡಿ ಒಳ್ಳೆ ಜಾತಿ ಹುಂಜ ಮತ್ತು ತುಂಬ ಜಾತಿಯಾಗಿರೋ ಕೋಳಿ ಹಾಕಿ ಆ ಮರಿಗಳನ್ನ ಇದೆಲ್ಲ ಮಾಡಿರೋದು ನಾವು. ಇದೆಲ್ಲ ಇಲ್ಲೇ ಆಗಿರೋ ಮರಿಗಳು ನೋಡಿ. ಇದರಲ್ಲಿ ನಾಟಿ ನಮ್ಮದು ಒಳ್ಳೆ ಹುಂಜ ಇದೆ ನೋಡಿ. ಈ ಥರ ಇದು ಶಾರ್ಟ್ ಬೀಕ್ದು ಇದು ಹುಂಜ ಇದೆ. ನಾವು ಇದನ್ನು ಒಳ್ಳೆ ಕೋಳಿ ಜೊತೆ ಕ್ರಾಸ್ ಮಾಡಿಸ್ತೀರಿ. ಅಂದರೆ ಬೇರೆ ಕೋಳಿಗಳು ಇದೆ ನೋಡಿ, ಈ ಥರ ನಾಟಿ ಕೋಳಿಗಳು ಇದೆ. ನಾವು ಅದ್ರ ಜೊತೆ ಅದರಲ್ಲಿ ಬರುವಂಥ ಮೊಟ್ಟೆಗಳನ್ನ ಸೇಲ್ ಮಾಡಿಬಿಡ್ತೀರಿ. ನೋಡಿ ಈ ಥರದ್ದಿದೆ, ಇದು ತುಂಬ ಜಾತಿಯಾಗಿರೋ ಕೋಳಿ ಇದೊಂದಿದೆ. ಮತ್ತು ಈ ಥರದ್ದು ಒಂದು ಮೂರು ನಾಲ್ಕು ಕೋಳಿ ಇದೆ. ಆ ಥರ ಕೋಳಿಯಲ್ಲಿ ಬಂದಿರೋ ಮೊಟ್ಟೆ ನಾವು ಸೇಲ್ ಮಾಡೋದಿಲ್ಲ. ಈ ಥರ ಕಾವು ಕುಂಡ್ರಿಸಿ ಮರಿ ಇಳಿಸಿ ಅದನ್ನು ನಾವು ಡೆವಲಪ್ ಮಾಡ್ಕೊತೀರಿ. ಇದು ಯಾವ ಜಾತಿ, ಇದು ಏನಕ್ಕೆ ಒಳ್ಳೆ ಜಾತಿ ಅಂತ ಹೇಳ್ತಾ ಇದ್ದೀನಿ ಅಂದರೆ ಇದು ಇದು ಫೈಟಿಂಗ್ ಬ್ರೀಡ್ದು ಇದು. ಮತ್ತು ಸ್ನೇಹಿತರೆ, ಹೇಗಿತ್ತು ನಮ್ಮ ಈ ವಿಡಿಯೋ? ಏನೇ ಇದ್ದರೂ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.